ಬ್ರೋ, ಅವಾಗಿಂದ ಇವ್ರಿಗೆ ಹುಡುಕಿ ಹುಡುಕಿ ಸುಸ್ತಾಯ್ತು ನಮ್ಗಳಿಗೆಲ್ಲ. ನೋಡಿ, ನಾಲ್ಕೈದು ದಾರಿಗಳಿದಾವೆ. ಈ ಬೋಳಿ ಮಕ್ಳಿಗೆ ಹೇಳಿದ್ರೆ ಮಾತು ಕೇಳಲ್ಲ. ಬೇಡ ಕಣ್ರೋ, ಬೇಡ ಕಣ್ರೋ ಅಂತೀವಿ. ಕರ್ಕೊಂಬಂದು ಇಲ್ಲೆಲ್ಲೋ ನಿಲ್ಸಿದ್ದಾರೆ. ಚಿಕನ್ ಪಾರ್ಟಿ ಮಾಡೋಣ ಅಂತ ಬಂದಿದ್ದೀವಿ. ನೋಡಿದ್ರೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ನಮ್ಮ ದೋಸ್ತಿ ಬೇರೆ ಫುಲ್ ಗರಮಲ್ಲ ಅವನೇ. ಬನ್ನಿ ಬ್ರೋ, ಟೆಂಪಲ್ ತೋರಿಸ್ತೀವಿ. ಹಾಂ, ಆಯ್ ಬಾ ಬಾ ಬಾ. ಓಯ್, ಅರೆ ಓಯ್, ಊಪರ್ ಜಾನ ಆರೆ ರೇ ಅಮ್ಮು ಯಾರ ಏ ಕರ್ಕೊಂಬರ ಅವನಿಗೆ. ಇಲ್ಲಿ ಬಾರ, ಬರ್ತಾನೆ ಬಾರ ಅವನು.
Come Ronnie.
ರೋನಿ ರೋನಿ ಬಾರೋ. ನೋಡಿ, ನಮ್ಮ ದೋಸ್ತಿ ಬರ್ತಿದ್ದಾನಲ್ಲಿ. ಅಲ್ಲಿ ನೋಡಿ ಬಂದ. ಇವಾಗ ಮೇಲೆ ಹೋಗೋಣ ಬನ್ನಿ ಫ್ರೆಂಡ್ಸ್, ನೀವೆಲ್ಲ ಬನ್ನಿ, ನಾನು ತೋರಿಸ್ತೀನಿ. ಇಷ್ಟ ಆದ್ರೆ ಬನ್ನಿ, ಇಲ್ಲ ಅಂದ್ರೆ ಬಿಡ್ರಿ, ನಿಮ್ ಬಿಟ್ಟಿದ್ದು ಎಲ್ಲ. ತುಂಬಾ ದೂರ ಹೋಗ್ಲಿಕ್ಕಿದೆ. ಇಲ್ಲಿ ಒಳ್ಳೆ ವ್ಯೂ ಇದೆ ನೋಡಿ. ಟೆಂಪಲ್ ನೋಡಿ, ಹಳೆ ಕಾಲದೆಲ್ಲ ಇವೆಲ್ಲ. ಹಳೆ ಕಾಲದ ಜನರು ಹೇಗೆ ಇಲ್ಲಿಂದ ಅಲ್ಲಿಂದ ಇಲ್ಲಿ ಎಲ್ಲ ಹೇಗೆ ತಂದಿದಾರೆಲ್ಲ ನೋಡಿ. ಓಯ್ ಬಾರೋ. ನೋಡಿ ಇವ್ ನೋಡಿ, ಇವ್ ನೋಡಿ ಹೇಗಿದೆ ಎಲ್ಲ, ಎಷ್ಟು ಚೆನ್ನಾಗಿದೆ ನೋಡಿ. ಇವ್ ನೋಡಿ, ಕೋತಿಗಳು, ಹುಲಿ, ಸಿಂಹ ಎಲ್ಲ ಇದಾವೆ ಇಲ್ಲಿ. ಎಲ್ಲ ಹುಷಾರಾಗಿ ಬರ್ಬೇಕು, ಒಬ್ಬೊಬ್ರೇ ಬರಬಾರ್ದು. ಇಲ್ಲೊಂದು ಹಳೆ ಕಾಲದ ಬಾವಿ ಇದೆ, ಬನ್ನಿ ಫ್ರೆಂಡ್ಸ್ ತೋರಿಸ್ತೀನಿ. ನಮ್ಮ ತಾತ ಹೇಳಿರುವಂಥ ಬಾವಿ ಇದು. ಇದನ್ನ ನೋಡಿ ಎಲ್ರು. ಇದು ನಿಮ್ಗೆ ಏನಪ್ಪಾ ಇದು ಅನ್ಸ್ಬೋದು, ಆದ್ರೆ ಈ ಬಾವಿಯಲ್ಲಿ ಸಾಕಷ್ಟು ಸತ್ಯಗಳಿದೆ. ನೀರು ತುಂಬಿಕೊಂಡಿದೆ. ಓಯ್ ರೋನಿ ಎಲ್ಲೋ ನೋಡಿ, ಅವನೇನೋ ನೋಡ್ದ, ಅಲ್ಲಿ ಹೋಗ್ತಿದ್ದಾನೆ. ಮಂಗ ನೋಡಿದಾನೆ. ಓಯ್ ಬಾರೋ ಮರಿ ಬಾರೋ, ನಡಿ, ಅವ್ನು ಬರ್ತಾನೆ ನಡಿಯೋ. ನಡಿ ನಡಿ ಹೋಗೋಣ ಬಾ. ಬಾರೋ ಮರಿ, ಬಾರೋ ಬಾರೋ ಬಾರೋ. ಹಾ ಬಂದ ಅವನು. ನಮ್ಮ ದೋಸ್ತಿಗೆ ಅಂತ ಕರ್ಕೊಂಡ್ ಬಂದಿದ್ದೀವಿ ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲ ಕಷ್ಟಪಡ್ತಿದೀವಿ.
Hey, come.
ಇಷ್ಟ ಆದ್ರೆ ನಿಮಗೆ ಲೈಕ್ ಮಾಡಿ, ಮತ್ತೆ ನಿಮ್ಮ ಫ್ರೆಂಡ್ಸಿಗೆ ಹೇಳಿ ಸಪೋರ್ಟ್ ಮಾಡೋದಕ್ಕೆ ಹೇಳಿ ನಮ್ಮ ಚಾನಲ್ಗೆ. ಸಿಕ್ಕಾಪಟ್ಟೆ ಸುಸ್ತಾಗ್ತಿದೆ. ಇವನೊಬ್ಬ ಬಿಡ್ಲೇ ಇಲ್ಲ, ಬೆಳಗ್ಗೆ ಗಾಡಿ ಹತ್ಕೊಂಡು ಬಂದ್ಬಿಟ್ಟಿದೆ ನಮ್ಮ ಜೊತೆಗೆ. ನೋಡಿ ಹೇಗಿದೆ ಇವ್ ನೋಡಿ. ಬಾರೋ ಮರಿ ಬಾರೋ.
Hey, come.
ಇಲ್ಲೊಂದು ಟೆಂಪಲ್ ಇದೆ, ಬಟ್ ಅದನ್ನು ತೋರಿಸಲ್ಲ ನಾವು. ನೆಕ್ಸ್ಟ್ ಟೈಮ್ ಲೈವಿಗೆ ಬಂದಾಗ ತೋರಿಸ್ಕೊಡ್ತೀವಿ ನಿಮಗೆ. ಅಲ್ಲಿದೆ ನೋಡಿ ತಗಡು. ನಮ್ಮ ದೋಸ್ತಿ ಹೋಗ್ತಿದ್ದಾನೆ. ಬನ್ನಿ ಬನ್ನಿ ಮೇಲೆ ಹೋಗೋಣ, ಟೆಂಪಲಿಗೆ ಹೋಗೋಣ ಬನ್ನಿ ಫ್ರೆಂಡ್ಸ್.
ಆಗಿನ ಕಾಲ ಜನರು ಇಲ್ಲೆಲ್ಲ ಹೇಗ್ ಬ್ರೋ ಸಿಮೆಂಟ್ ತಂದ್ರು? ಇಲ್ಲ ಸುಮ್ಮನೆ
ಮೂರ್ತಿ ಮೂರ್ತಿ ಗುರು ಮೂರ್ತಿ.
ಇನ್ನು 2 ನಿಮಿಷದಲ್ಲಿ ನಿಮಗೆ ಒಳ್ಳೆ ಒಂದು ವ್ಯೂ ಕೊಡ್ತೀವಿ ನೋಡಿ. ಅಲ್ಲೆಲ್ಲ ನಮ್ಮ ಕನ್ನಡ ಫ್ರೆಂಡ್ಸ್ಗಳೆಲ್ಲ ಅಲ್ಲಿ ಕೂಗ್ತಾ ಇದ್ದಾರೆ ನಮಗೆ, ಬರ್ರೋ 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 ಅಂತ ಕೂಗ್ತಾ ಇದ್ದಾರೆ ಬ್ರೋ. ದಾರಿ ತಪ್ಪೋಗ್ಬಿಟ್ಟಿದ್ವಿ ನಾವೆಲ್ಲ. ಇವ್ರ ಹತ್ರ ಬರ್ತಿದ್ದೀವಿ. ಇಲ್ಲಿ ಬಂದರೆ ಸ್ಲಿಪ್ಪರ್ ಎಲ್ಲ ಇಲ್ಲೇ ಬಿಡಬೇಕು. ನಮ್ಮ ದೋಸ್ತಿ ನನ್ಕಿನ್ನ ಮುಂಚೆ ಹೋಗ್ಬಿಟ್ಟವನೆ. ಹಾ, ಇದೆ ಬ್ರೋ, ನಾವು ನೋಡ್ತಾ ಇರೋ ಅಂತ ಅವಾಗ್ಲಿಂದ ಟೆಂಪಲ್ ಇದು ಇದೆ, ನೋಡ್ಕೊಳ್ಳಿ. ಇದ್ರ ಮೇಲೆ ನಾನು ಮಾತಾಡಲ್ಲ, ಬಂದು ನೀವೇ ನೋಡಿ. ಪಾಣಿ ಹರಿತೀರ ಅವತ್ತು ಬೆಸ್ಗೆ ದೇವಸ್ಥಾನ ಆಗತ್ತ. देख हमारे दोस्ती पूछता था, ओए बोल रहे तेरी माँ का। दोस्ती बेटा इधर बेटा फोटो खिंचा रहे तेरी माँ की कहाँ है? ಬನ್ನಿ ಬನ್ನಿ ಬನ್ನಿ.
ಏಡಿ ಲೋಹಿತ್ ಬಾಸ್.